ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus New Zealand ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಇನ್ನು ಟೀಮ್ ಇಂಡಿಯಾದ ಕೊನೆಯ ಪಂದ್ಯ ಇರುವುದು ನ್ಯೂಜಿಲೆಂಡ್ ವಿರುದ್ಧ. ಆಲ್ರೆಡಿ ನಮ್ಮ ಟೀಮ್ ಇಂಡಿಯಾ ಮೊದಲ ಪಂದ್ಯ ಬಾಂಗ್ಲಾ ವಿರುದ್ಧ ಗೆದ್ದರೆ, ಎರಡನೇ ಪಂದ್ಯ ಪಾಕ್ ವಿರುದ್ಧ ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ಕೊಡಿತು. ಇನ್ನು ಮೂರನೇ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಕೂಡ ಇದೀಗ ಸಜ್ಜಾಗಿದೆ. ಬಟ್ ಯಾವಾಗ, ಎಲ್ಲಿ ಆರಂಭ ಆಗುತ್ತೆ ಮೂರನೆಯ ಪಂದ್ಯ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಈ ಸುದ್ದಿಯ ಡೀಟೇಲ್ಸನ್ನು ತಿಳಿಸಿಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಆಗಿದ್ರೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಇನ್ನು ಟೀಮ್ ಇಂಡಿಯಾ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟದ್ದು ಇದೀಗ ನ್ಯೂಜಿಲೆಂಡ್ ವಿರುದ್ಧ ನಾವು ಕೊನೆಯ ಲೀಗ್ ಪಂದ್ಯ ಆಡ್ತೀವಿ. ಬಟ್ ಯಾವಾಗ ಅಂದ್ಕೊಳ್ಳೋದಾದರೆ ಸಂಡೇ ಮಾರ್ಚ್ ಎರಡಕ್ಕೆ ಮಧ್ಯಾಹ್ನ ಎರಡು, ಅಂದರೆ ಸಂಡೇ ಮಾರ್ಚ್ ಎರಡು ಮಧ್ಯಾಹ್ನ ಎರಡು ಮೂವತ್ತಕ್ಕೆ. ಇದು ಕೂಡ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ನಡೀತದೆ. ಅಂದರೆ ಗ್ರೂಪ್ ಸ್ಟೇಜಿನ ಹನ್ನೆರಡನೇ ಪಂದ್ಯ ಇದಾಗಿದೆ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಮುಂದಿನ ಪಂದ್ಯ ಇರೋದು ನ್ಯೂಜಿಲೆಂಡ್ ವಿರುದ್ಧ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ನಡೀತದೆ. ಅಂದರೆ ಟೀಮ್ ಇಂಡಿಯಾ ಆಲ್ಮೋಸ್ಟ್ ಮೂರು ಎಲ್ಲ ಪಂದ್ಯಗಳನ್ನು ಕೂಡ ದುಬೈನಲ್ಲೇ ಆಡಲಿದೆ. ಇದು ಸದ್ಯಕ್ಕೆ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ ಸಂಪೂರ್ಣ ಮಾಹಿತಿ. Thank you.